ರೆಡ್ ಏನು ಅನ್ಕೋಬೇಡಿ. ಆಯಿತು, ಮಿಕ್ಸ್ ಹೊಡೆದೋಯ್ತು. ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ 8 ಗಂಟೆ ಆಗಿದೆ ನೋಡಿ. ಇವಾಗ ಸ್ಕೂಲಿಗೆ ಕಳಿಸ್ಕೊಟ್ಟೆ ಅವ್ರನ್ನೆಲ್ಲ. ಯಪ್ಪ, ಬೆಳಗ್ಗೆ ಎದ್ದು ಕೆಲಸ ಮಾಡೋದಿರುತ್ತಲ್ಲ, ಪಟ ಪಟ ಅಂತ ಎಲ್ಲ ಬಾಕ್ಸಿಗೆಲ್ಲ ಹಾಕಬೇಕು. ಯಪ್ಪ, ಸಾಕಾಗೋಯ್ತದ ನನಗಂತೂ. ಅಯ್ಯೋ, ಒಂದು ಇಟ್ಕೊಂಡ್ರೆ ಎಲ್ಲ ಕಳ್ಕೊಂಡಿರ್ತಾರೆ ಈ ಮಕ್ಳುಗಳಂತೂ. ನಾನು ನೋಡಿ ಚಪಾತಿ ಮಾಡಿಬಿಟ್ಟು ಇದು ಏನಪ್ಪ ಪನ್ನೀರ್ ಗ್ರೇವಿ ಮಾಡಿದ್ದೆ. ನಿಮಗೆ ತೋರಿಸಿದ್ದೀನಲ್ಲ ಎಷ್ಟೊಂದು ಸಲ, ಪಾಲಕ್ ಪನ್ನೀರು ತೋರಿಸಿದ್ದೀನಿ, ರೆಡ್ ಕಲರ್ ಪನ್ನೀರ್ ಬರ್ತಲ್ಲ ಮಸಾಲ ಪನ್ನೀರ್, ಅದನ್ನು ತೋರಿಸಿದ್ದೀನಿ. ಅದಕ್ಕೋಸ್ಕರ ನಿಮ್ಮ ಹತ್ರ ಶೇರ್ ಮಾಡಲಿಲ್ಲ. ಬೇಕು ಅಂದರೆ ಯಾರ್ಯಾರು ನೋಡಿಲ್ಲ ಅವ್ರು ಕಾಮೆಂಟ್ ಬಾಕ್ಸಲ್ಲಿ, ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರಲ್ಲ ಈ ವಿಡಿಯೋ, ಅವ್ರಿಗೆ ಬೇಕಾದರೆ ನೀವು ಹೇಳಿ ಅಂತ ಅಂದರೆ ಇನ್ನೊಂದ್ಸಲ ಯಾವಾಗಾರ ಮಾಡಿದಾಗ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಓಕೆನಾ? ಇವಾಗ ಬೇಗ ಬೇಗ ಮಾಡಿದೆ, ಟೈಮ್ ಆಗೋಗ್ಬಿಟ್ಟಿತ್ತು ನೋಡಿ. ಪಾಲಕ್ ಪನ್ನೀರ್ ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂದಿದ್ದಾಳೆ, ಅವಳಿಗಂತೂ ಇಷ್ಟ. ಪನ್ನೀರ್ ಹಾಕಮ್ಮ ಬಾಕ್ಸಿಗೆ ಅಂತ ಹೇಳ್ತಾ ಇದ್ಲು. ಸರಿ ಅಂತ ಎಲ್ಲ ಇವಾಗ ಹಾಕ್ತೆ. ಅದಕ್ಕೆ ಇವಾಗ ಒಂಚೂರು ಕರ್ಜಿಕಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಎಲ್ಲ ಕೆಲಸ ಮಾಡ್ಕೊಂಬಿಡ್ತೀನಿ, ಮಾಡ್ಕೊಂಬಿಟ್ಟು ಎತ್ತಿಟ್ಬಿಟ್ಟು ಆಮೇಲೆ ಮೈದಾಹಿಟ್ಟು ಕಲಸಿಟ್ಬಿಡ್ತೀನಿ. ಮೈದಾಹಿಟ್ಟು ಕಲಿಸ್ಬೇಕು ಫಸ್ಟೇ. ಕಲಸಿಟ್ರೆ ಏನು ಗೊತ್ತಾ, ಮೆತ್ತಗೆ ಚೆನ್ನಾಗಿರುತ್ತೆ ಇದು ಹಸಿಟ್ಟು. ಆಮೇಲೆ ಮಾಡೋಕೆ ನನಗೆ ಈಸಿ ಆಗುತ್ತೆ. ಅದು ಕೊಬ್ಬರಿ ಎಲ್ಲ ತುರ್ಕೋಬೇಕು, ಬೆಲ್ಲ ಎಲ್ಲ ಜಜ್ಕೋಬೇಕು, ಎಲ್ಲ ಮಾಡ್ಕೊಂಡು ರೆಡಿ ಮಾಡ್ಕೊತೀನಿ. ಅದಕ್ಕೆ ಫಸ್ಟ್ ಎಲ್ಲ ಕೆಲಸ ಮಾಡ್ಕೊಂಬಿಡೋಣ ಇವಾಗ ಪಟ ಪಟ ಅಂತ ಅಂದ್ಕೊಂಡು. ಏನಿಲ್ಲ, ನಾನೊಂಚೂರು ಅಂಬ್ಲಿ ಮಾಡ್ಕೊತೀನಿ. ಅಂಬ್ಲಿ ಮಾಡ್ಕೊಂಡು ಕುಡಿದ್ಬಿಟ್ಟು ಕೆಲಸ ಎಲ್ಲ ಮಾಡ್ಕೊತೀನಿ. ನೆನ್ನೆ ಎಲ್ಲ ಮನೆಯೆಲ್ಲ ಒರೆಸ್ಕೊಂಡಿದ್ದು, ಇವತ್ತೇನು ಒರ್ಸೋಕೆ ಹೋಗಲ್ಲ, ನಾಳೆ ಒರೆಸ್ತೀನಿ. ಯಾವಾಗಲೂ ಅಷ್ಟು ಒಂದು ದಿವಸ ಬಿಟ್ಟು ಒಂದು ದಿವಸ ಒರೆಸ್ಬೇಕು ಮನೆ. ಯಾವಾಗಲೂ ದಿನ ಒರೆಸ್ಬಾರ್ದು, ಲಕ್ಷ್ಮಿ ಹೋಗುತ್ತೆ ಅಂತ ನನಗೆ ಅಂದ್ಕೊಂಡ್ರಂಗೆ. ಯಾವಾಗಲೂ ದಿನ ಒರೆಸ್ಬಾರ್ದು, ಒಂದು ದಿವಸ ಬಿಟ್ಟು ಒಂದು ದಿವಸ ಒರೆಸಿದ್ರೆ ಏನಾಗಲ್ಲ. ನಮ್ಮ ಮನೇಲಿ ಯಾರೇನು ಗಲೀಜು ಮಾಡೋದಿಲ್ಲ, ಏನು ಚಿಕ್ಕ ಚಿಕ್ಕ ಮಕ್ಳೇನಿಲ್ವಲ್ಲ, ದೊಡ್ಡವರಲ್ವ, ಈಗೇನು ಅಷ್ಟೊಂದು ಗಲೀಜಾಗಿ ಮಾಡೋಕೆ ಹೋಗೋದಿಲ್ಲ. ಪಾತ್ರೆ ಏನಿಲ್ಲ, ನೈಟೆಲ್ಲ ತೊಳೆದಿಟ್ಬಿಟ್ಟಿರ್ತೀನಲ್ಲ, ಇವಾಗ ಒಂದು ಎರಡು ಪಾತ್ರೆ ಇದೆ ಅಷ್ಟೇ. ಬೇಗ ಎಲ್ಲ ಫಸ್ಟು ಹಾಸಿಗೆ ಎಲ್ಲ ಮಡ್ಚ್ಕೊಂಡ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊಂಡು ಆಮೇಲೆ ಕಜ್ಜಿಕಾಯಿ ಎಲ್ಲ ಮಾಡ್ಕೊತೀನಿ ಬೇಗ ಪಟ ಪಟ ಅಂತ. ನೋಡಿ ಎಲ್ಲ ಹಿಂಗಿರುತ್ತೆ. ನಾನು ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಅಯ್ಯೋ ನೋಡಿ, ನನ್ನ ಮಗ ಊಟ ಮಾಡಿಬಿಟ್ಟು ಇಲ್ಲಿಟ್ಟು ಹೋಗಾನೆ. ಎಲ್ಲ ಅದನ್ನು ಎತ್ತೆ ತಿಕ್ತಾ ಇರ್ತೀನಿ. ಅದಕ್ಕೆ ಅಕ್ಕಿ ಇದು ಹಸಿಟ್ಟನ್ನ ಮಿಲ್ ಮಾಡಿಸ್ಕೊಬಂದಿದ್ದೀನಿ ನೋಡಿ. ಹಸಿಟ್ಟನ್ನ ಮಿಲ್ ಮಾಡಿಸ್ಕೊಂಡಿದ್ದೀನಿ, ಚಕ್ಲಿ ಮಾಡಬೇಕು. ನೋಡಿ ಕಾಣ್ತೈತಾ? ಕಾಣ್ತಾ ಇಲ್ಲ ಅನ್ಕೋತೀನಿ. ಅದು ಕಾಣ್ತೈತಿ ಇವಾಗ ನೋಡಿ. ಅದಕ್ಕೇ ಇವಾಗ ಒಂದು ಸ್ವಲ್ಪ ಚಕ್ಲಿನೂ ಮಾಡಬೇಕು. ಫಸ್ಟ್ ನೋಡ್ತೀನಿ ನೋಡಿ, ಹಾಸಿಗೆ ಎಲ್ಲ ಮಡಚಬೇಕು. ಅಯ್ಯೋ ಯಪ್ಪ, ಯಾಕೋ ನೆನ್ನೆ ಯಾಕೋ ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಬೆಳಗ್ಗೆ ಸ್ವಲ್ಪ ಮಾಡಿದ್ದೀನಿ ಎಕ್ಸಸೈಸ್, ಜಾಸ್ತಿ ಮಾಡೋಕ್ಕೆ ಆಗಲಿಲ್ಲ, ಯಾಕೋ ಗೊತ್ತಿಲ್ಲ. ಒಂಥರ ಯಾಕೋ ಕಾಲೆಲ್ಲ ಫುಲ್ಲು ನೋವ್ತಾ ಇತ್ತಾ. ಸರಿ ಅಂತ ಸ್ವಲ್ಪ ಮಾಡಿದೆ. ಅದಕ್ಕೆ ಬೇಗ ಬೇಗ ಚಪಾತಿ ಎಲ್ಲ ಮಾಡಿದ್ರೆ ಸ್ವಲ್ಪ ಲೇಟಾಗಿ ಹೋಗ್ಬಿಡುತ್ತೆ. ಅದು ಇದು ಚಪಾತಿ ಮಾಡ್ಕೊಂಡು ಈ ಕಡೆ ಪನ್ನೀರ್ ಮಾಡ್ಕೊಂಡು ಬಾಕ್ಸಿಗೆಲ್ಲ ಹಾಕಿ ಅವ್ರಿಗೆ ತಿನ್ನೋಕ್ಕೆಲ್ಲ ಕೊಡೋಷ್ಟೊತ್ತಿಗೆ ಇಷ್ಟೊತ್ತಾಗುತ್ತೆ. ಇವಾಗ ಬೇಗ ಫಸ್ಟು ಕೆಲಸ ಮಾಡ್ಕೊಬಿಡ್ತೀನಿ, ಆಮೇಲೆ ಕಜ್ಜಿಕಾಯಿ ಥರ ಮಾಡ್ತೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಓಕೆನಾ? ಎಷ್ಟು ಚೆನ್ನಾಗಿರುತ್ತೆ. ಬೆಲ್ಲದಲ್ಲಾದರೂ ಮಾಡ್ಬೋದು, ಸಕ್ಕರೆಲಾದರೂ ಮಾಡ್ಬೋದು. ನೋಡೋಣ ಎದ್ರಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಕ್ಕರೆ ಹಾಕೋಣ, ಬೆಲ್ಲ. ಅದೇನು ಗೊತ್ತಾ, ಬೆಲ್ಲ ಹಾಕಿದ್ರೆ ಏನಾಗುತ್ತೆ, ಅದು ಎಲ್ಲ ಇದು ಹೊಟ್ಟೆ ಒಟ್ಟೊಳಗಡೆ ಇರುತ್ತಲ್ಲ ಎಲ್ಲ ಬಿಡ್ಕೊಂಡಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಸಕ್ಕರೆದು ಮಾಡೋಣ, ಬೆಲ್ಲದ ಮಾಡೋಣ, ಈ ಸ್ವಲ್ಪ ಮಾಡ್ಕೋತೀನಿ. ನಾನಂತೂ ತಿನ್ನೋಕ್ಕೆ ಹೋಗೋದಿಲ್ಲ. ಸಕ್ಕರೆ ಒಳ್ಳೇದು ಅಲ್ಲ ಹೆಲ್ತಿಗೆ. ಏನೋ ಒಂದು ಸ್ಪೂನ್ ದಿನಕ್ಕೆ ಒಂದೇ ಸ್ಪೂನ್ ಅಷ್ಟೇ ಹೆಲ್ತಿಗೆ ಒಳ್ಳೇದು, ಜಾಸ್ತಿ ತಿನ್ನಲೇಬಾರ್ದು. ಹೇಳ್ಬೇಕಂದ್ರೆ ಯಪ್ಪ ಅಷ್ಟಷ್ಟು ಪಾಯ್ಸನ್ನು ಸಕ್ಕರೆ ಅಷ್ಟು ಯಾವುದೂ ಇಲ್ಲ. ಯಾವ್ದು ವೈಟ್ ಕಲರ್ ಅಂದರೆ ಮೈದಾ ಮತ್ತು ಸಕ್ಕರೆ ಮತ್ತು ರೈಸ್ ಜಾಸ್ತಿ ಸೋನಾ ಮಸೂರಿ ಅಕ್ಕಿ ಇವೆಲ್ಲ ಒಳ್ಳೇದಲ್ಲ ಹೇಳ್ಬೇಕು ಅಂದರೆ. ಚೆನ್ನಾಗಿ ಬ್ರೌನ್ ರೈಸು, ಮುದ್ದೆ, ಚಪಾತಿ, ಇವಾಗಿನ ಜೋಳದ ರೊಟ್ಟಿ ಎಷ್ಟು ಥರ ಇವಾಗಿನ ಮಿಲೆಟ್ಸಲ್ಲೆಲ್ಲ ಮಿಕ್ಸ್ ಮಾಡ್ಕೊಂಡು ರೊಟ್ಟಿ ಅಂತೆ, ಅಂಬಲಿ ಅಂತೆ, ಮುದ್ದೆ ಅಂತೆ ಎಷ್ಟು ಮಾಡ್ಕೊಂಡು ತಿಂತಾರೆ ಇವಾಗೆಲ್ಲ. ನಾನಂತೂ ಅಂಬ್ಲಿನೇ ಮಾಡ್ಕೊಂಡು ಕುಡಿತೀನಿ ಇವಾಗ ಬೇಗ. ಫಸ್ಟ್ ಹೊಟ್ಟೆ ಹಸ್ಬಿಟ್ಟಿದೆ ನನಗೂ. ರಾತ್ರಿ ಯಾಕೋ ಒಂಚೂರು ಮುದ್ದೆ ಊಟ ಮಾಡಿದ್ದೆ, ಯಾಕೋ ಹೊಟ್ಟೆ ಹಸ್ತಿರ್ಲಿಲ್ಲ. ಅದಕ್ಕೋಸ್ಕರ ಮಧ್ಯಾಹ್ನ ಸ್ವಲ್ಪ ಲೇಟಾಗಿ ಊಟ ಮಾಡಿದ್ನಾ ಮಧ್ಯಾಹ್ನ, ಅದಕ್ಕೋಸ್ಕರ ರಾತ್ರಿ ಒಂಚೂರು ಮುದ್ದೆ ಊಟ ಮಾಡಿದೆ. ಬೇಳೆ ಸಾರು ಮಾಡಿ ಹಪ್ಳ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಊಟ ಮಾಡಿದ್ವಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಲೈಟಾಗಿರುತ್ತೆ, ಒಂಥರ ಚೆನ್ನಾಗಿರುತ್ತೆ. ನನಗೆ ಮಾತ್ರ ಮುದ್ದೆ ಅಂತೂ ಫೇವ್ರೇಟ್. ಫಸ್ಟ್ ಇವಾಗ ಕೆಲಸ ಮಾಡ್ಕೊತೀನಿ, ಅಂಬಲಿ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಇವಾಗ ಎಲ್ಲ ಅಂಬಲಿ ಮಾಡ್ಕೊಂಡು ಕುಡಿದೆ, ಹೊಟ್ಟೆ ತುಂಬ ಕುಡಿದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊಂಬಿಟ್ಟೆ. ಹೊಟ್ಟೆ ತುಂಬಿದ್ರೆ ಮಾತ್ರ ಏನು ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ. ಹೊಟ್ಟೆ ಏನಾರ ಹಸ್ವು ಹಿಡ್ಕೊಂಡು ಯಪ್ಪ ನನಗೆ ಕೆಲಸ ಮಾಡೋಕ್ಕೆ ಆಗಲ್ಲ, ಕೈ ಕಾಲು ನಡುಗ್ತಾ ಇರುತ್ತೆ. ಫಸ್ಟು ಹೊಟ್ಟೆಗೆ, ಆಮೇಲೆ ಕೆಲಸ ಅಲ್ವಾ. ಸರಿ ಅಂದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟು ಇವಾಗ ಫ್ರೆಶ್ ಅಪ್ ಎಲ್ಲ ಆಗ್ಬಿಟ್ಟು ಬಂದು ಇವಾಗ ಮೈದಾ ಹಿಟ್ಟು ಫಸ್ಟು ಕಲಸಿಟ್ಬಿಡೋಣ, ಚೆನ್ನಾಗಿರುತ್ತೆ. ಫಸ್ಟು ಮೈದಾ ಹಿಟ್ಟನ್ನ ನಾವು ಇವಾಗ ಮಾಡ್ಕೊಳಕ್ಕಿಂತ ಮುಂಚೆನೇ 1 ಅವರ್ ಆಗಲಿ, 1.5 ಗಂಟೆ, 1-2 ಗಂಟೆ ಆದರೂ ಪರವಾಗಿಲ್ಲ, ನೆಂದ್ರೂ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಗಟ್ಟಿ ಗಟ್ಟಿ ಇರುತ್ತೆ, ಚಪಾತಿ ಚಪಾತಿ ಥರ ಹರ್ಕೊಳಕ್ಕೆ ಆಗಲ್ಲ. ಅದಕ್ಕೆ ಇವಾಗ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ನಾನು ನೋಡ್ಕೊತೀನಿ, ಒಂದು 20-30 ಆಗೋ ಥರ ಮಾತ್ರ ಮಾಡ್ಕೊತೀನಿ. ಯಾಕೆಂದರೆ ಸಕ್ಕರೆದಲ್ವ, ಸುಮ್ಮನೆ ತಿನ್ನೋದು ಇಲ್ಲ, ಸುಮ್ಮನೆ ವೇಸ್ಟ್ ಆಗೋಗ್ಬಿಡುತ್ತೆ. ಸುಮ್ಮನೆ ಎಷ್ಟು ಬೇಕು ಅಷ್ಟು ಮಾಡ್ಕೊಬೇಕು. ಅದಕ್ಕೋಸ್ಕರ ನಾನಿವಾಗ ಮೈದಾ ಹಿಟ್ಟು ಒಂದು ಚಿಟಿಕೆ ಉಪ್ಪು ಹಾಕ್ಕೊತೀನಿ. ಬೇಕಾದ್ರೆ ನೀವು ಅರ್ಶಿನ ಹಾಕೋಬೋದು, ನಾನು ಏನು ಹಾಕೊಂಡೆ ಚಿಟಿಕೆ ಉಪ್ಪು ಹಾಕೊಬಿಟ್ಟು ಕ್ಲೀನಾಗಿ ನೀರು ಹಾಕಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಮಿದ್ದಿ ಸೈಡಿಗೆ ಎತ್ತಿಟ್ಬಿಟ್ಟಿದ್ದೀನಿ. ತುಂಬ ಮೆತ್ತಗೆ ಕಲಿಸ್ಕೊಬೇಡಿ, ಯಾಕೆಂದರೆ ಚಪಾತಿ ಹಿಟ್ಟು ಥರನೇ ಕಲಿಸ್ಕೊಳ್ಳಿ. ಯಾಕೆಂದರೆ ಅದು ಫುಲ್ಲು ಮೈದಾ ಹಿಟ್ಟಲ್ವಾ, ಚೆನ್ನಾಗಿ ಉನ್ಕೊಂಡ್ರೆ ನೆನ್ಕೊಂಡ್ರೆ ಚೆನ್ನಾಗಿ ಆಗೋಗಿರುತ್ತೆ, ಅಳ್ಕೊಳುತ್ತೆ. ಅದಕ್ಕೋಸ್ಕರ ಮೀಡಿಯಮಾಗೆ ನೋಡ್ಕೊಂಡು ನೀವು ಕಲಿಸ್ಕೊಳ್ಳಿ, ಗಟ್ಟಿ ಇದ್ದಾಗ ಕಲಸಿಟ್ಕೊಳ್ಳಿ. ಯಾಕಂದರೆ ಚೆನ್ನಾಗಿ ನೆನೆಯುತ್ತಲ್ವ, ಅವಾಗ ಚೆನ್ನಾಗಿ ಬರುತ್ತೆ. ಇದು ಏನಪ್ಪ ಅರಿಯೋಕ್ಕೆ ಚೆನ್ನಾಗಿರುತ್ತೆ, ಚಪಾತಿ ಥರ ಹರ್ಕೊತೀವಲ್ಲ. ಸರಿ ಅಂದ್ಬಿಟ್ಟು ಇವಾಗ ಆ ಕಡೆ ಕೈ ಎಲ್ಲ ಕಲಿಸ್ಬಿಟ್ಟು ಸೈಡಿಗೆ ಎತ್ತಿಕ್ಕಿದ್ದೀನಿ. ಇವಾಗ ಕೊಬ್ಬರಿ ಎಲ್ಲ ತೊಗೊಬಂದಿದ್ನಲ್ಲ, ಕೊಬ್ಬರಿನ ಎಲ್ಲ ಕುಯ್ಕೊತಾ ಇದ್ದೀನಿ. ಅಪ್ಪ ತುರಿಯೋಕ್ಕೆಲ್ಲ ಆಗೋದೇ ಇಲ್ಲ ಇವಾಗಂತೂ ನನಗೆ. ಇವಾಗ ಕೈ ಎಷ್ಟು ನೋವಾಗುತ್ತೆ ಗೊತ್ತಾ, ಇದು ಏನಪ್ಪ ಕೊಬ್ಬರಿ ತುರಿಯಲ್ಲಿ ತುರ್ಕೊಂಡು ಕುತ್ಕೊಳೋದ್ಕಿಂತ ಇವಾಗ ಅದಕ್ಕೇ ಕ್ಲೀನಾಗಿ ಚಾಕಲೆಲ್ಲ ಉತ್ರಿಸ್ಕೊಂಬಿಟ್ಟು ಮಿಕ್ಸಿ ಮಾಡ್ಕೊಂಡ್ರೆ ಸಾಕು ಅಂದ್ಬಿಟ್ಟು ನಾನಿವಾಗ ಕ್ಲೀನಾಗಿ ಎಲ್ಲ ಅದನ್ನು ಸಣ್ಣ ಸಣ್ಣ ಕುಯ್ಕೊತಾ ಇದ್ದೀನಿ. ಇಲ್ಲ ದಪ್ಪ ದಪ್ಪ ಕುಯ್ದರೆ ಏನಾಗುತ್ತೆ ಗೊತ್ತಾ, ಹಂಗಂಗೆ ಮಿಕ್ಸಿಗೆ ಚೆನ್ನಾಗಿ ಆಡೋದಿಲ್ಲ. ಅದಕ್ಕೋಸ್ಕರ ನಾನು ದಪ್ಪ ದಪ್ಪ ಸ್ವಲ್ಪ ಸ್ವಲ್ಪ ಮೀಡಿಯಮ್ಮಾಗೇನೆ ಉತ್ರಿಸ್ಕೊಳೋ ಥರನೇ ಏನು ಚಾಕಲ್ಲಿ ಕುಯ್ಕೊಬೋದು, ಅಷ್ಟೊಂದೇನು ಲೇಜಿ ಥರ ಆಗಬಾರ್ದು ನಾವು. ಸರಿ ಅಂದ್ಬಿಟ್ಟು ಇವಾಗ ನಾನು ಇದು ಮಾಡ್ಕೊತಾ ಇದ್ದೀನಿ, ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿಗೆ ಇವಾಗ ನಾನು ಉತ್ರಿಸ್ಕೊಂಡಿದ್ದೀನಿ. ನಾವು ಒಂದು ಕೊಬ್ಬರಿ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ನಿಮಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ತೊಗೊಳ್ಳಿ. ನಾವು ಒಂದು ಕೊಬ್ಬರಿನ ಸಣ್ಣ ಸಣ್ಣ ಕುಯ್ಕೊಂಡಿದ್ದೀನಿ, ಮೀಡಿಯಮ್ ಆಗಿರೋದು ಅದೇ ಸಾಕು. ಯಾಕೆಂದರೆ ನೋಡಿ ಎಷ್ಟು ಮಿಕ್ಸಿ ಮಾಡಿದ ತಕ್ಷಣವೇ ಎಷ್ಟೊಂದು ಆಗ್ಬಿಡುತ್ತೆ ಗೊತ್ತಾ. ಅಂದರೆ ತುಂಬ ಸಣ್ಣಕ್ಕೆ ಪುಡಿ ಪುಡಿ ಥರ ಮಾಡ್ಕೋಬೇಡಿ, ಮೀಡಿಯಮ್ಮಾಗಿ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಬಾಯಿ ಬಾಯಿಗೆ ಸಿಗಬೇಕಲ್ವಾ, ಅದಕ್ಕೋಸ್ಕರ ನಾವು ನೋಡ್ಕೊಂಡು ಮೀಡಿಯಮಾಗಿ ಮಾಡ್ಕೊಳ್ಳಿ. ಆಮೇಲೆ ಈ ಕಡೆ ಶೇಂಗಾ ಎಲ್ಲ ಹುರ್ಕೊಂಡಿದ್ದೆ ಚೆನ್ನಾಗಿ, ಸಣ್ಣ ಉರಿಲಿ ಕೆಂಪಗೆ ಹುರ್ಕೋಬೇಕು. ಶೇಂಗಾ ಹುರ್ಕೊಂಡ್ರೆ ಆವಾಗ ನಮಗೆ ಇದೇನಪ್ಪ ಚೆನ್ನಾಗಿರುತ್ತೆ. ಅಂದರೆ ಮೆತ್ತ ಮೆತ್ತಗಾಗೋಗ್ಬಿಡುತ್ತೆ ಕಡಲೆ ಬೀಜ. ಅದಕ್ಕೋಸ್ಕರ ನೋಡಿ ಈ ಕಡೆ ಕಡಲೆ ಬೀಜನೂ ಅದನ್ನು ಸ್ವಲ್ಪ ಮಾತ್ರ ಒಂದೇ ಒಂದು ಮಿಕ್ಸಿ ಹಿಂಗೆ ಡರ್ ಅನ್ಸ್ಬಿಡ್ಬೇಕಷ್ಟೆ, ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಒಂದೇ ಸಲ ಹಿಂಗೆ ಅಂದ್ಕೊಳ್ಳಿ. ಆಮೇಲೆ ಕಡಲೆನೂ ಮಾಡೋಕ್ಕೆ ಹೋಗ್ತಾ ಇದ್ದೆ, ಅಯ್ಯೋ ಕಡಲೆ ಮಾಡೋದು ಬೇಡಪ್ಪ, ಫುಲ್ಲು ಪೌಡ್ರ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಹಂಗೆ ಕಡಲೆನೆಲ್ಲ ಮಿಕ್ಸಿ ಒಳಗಿದೆ ಹಂಗೆ ಹಂಗೆ ಹಾಕ್ಕೊಂಬಿಟ್ಟೆ. ಸರಿ, ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೆ. ನಾನು ಬೆಲ್ಲ ಹಾಕ್ಕೊಂಡಿಲ್ಲ, ಸಕ್ಕರೆನೇ ಹಾಕ್ಕೊಳೋಣ ಬಿಡು, ಬೆಲ್ಲ ಸುಮ್ಮನೆ ಆ ಜಜ್ಜಿಬಿಟ್ಟು ಹಾಕೋಕೆ ಹೋಗಿ ಅದನ್ನು ಇದು ಮಾಡೋಕ್ಕೂ ಆಗಲ್ಲ, ಹಿಂಗೆ ಫೋಲ್ಡ್ ಮಾಡೋಕೆ ಹೋಗ್ತಿರ್ತೀನಿ ನೋಡಿ, ಅವಾಗ ಇದಾಗೋಗ್ಬಿಡುತ್ತೆ ಅಂದ್ಬಿಟ್ಟು ಬೇಡ ಸಕ್ಕರೆನೇ ಆ್ಯಡ್ ಮಾಡ್ಕೊಂಡು ಸಕ್ಕರೆ ಹಾಕ್ಕೊಂಡೆ. ಮತ್ತು ಏಲಕ್ಕಿ ಕಾಯಿನ ನೀವು ಕೊಬ್ಬರಿ ಇದು ಮಾಡ್ಕೊತಿರ್ತೀವಲ್ಲ, ಆವಾಗಲೂ ಒಂದು 2 ಏಲಕ್ಕಿ ಕಾಯಿ ಹಾಕ್ಕೊಳ್ಳಿ. ಸರಿ, ಈ ಕಡೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಸೈಡಿಗೆ ಎತ್ತಿಟ್ಕೊಂಡೆ. ನೀವು ಬೇಕಾದರೆ ಇನ್ನೂ ಡ್ರೈ ಫ್ರೂಟ್ಸು ಆ ಥರ ಎಲ್ಲ ನೀವು ಹಾಕೋಬೋದು ಬೇಕು ಅಂದರೆ, ನಾನು ಹಾಕ್ಕೊಳೋದಿಲ್ಲ, ಸಾಕು. ಇವಾಗ ಕೊಬ್ಬರಿ, ಕಡಲೆ ಬೀಜ, ಕಡಲೆ ಇವಾಗೆಲ್ಲ ಏನೂ ಹಾಕೋದೇ ಇಲ್ಲ. ಕೊಬ್ಬರಿ ಹಾಕ್ಬಿಟ್ಟು ಹುರ್ಗಡ್ಲೆ ಹಾಕ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕ್ಬಿಡ್ತಾರೆ, ಇಷ್ಟನ್ನೇ ಹಾಕ್ಬಿಟ್ಟು ಕೊಟ್ಬಿಡ್ತಾರೆ. ಅದಂತೂ ಚೂರು ಚೆನ್ನಾಗಿರಲ್ಲ. ಕಡಲೆ ಬೀಜ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತು. ನೀವು ಬೇಕಾದರೆ ಬೆಲ್ಲ ಆ್ಯಡ್ ಮಾಡ್ಕೋಬೋದು, ಸಕ್ಕರೆ ತಿನ್ನಲ್ಲ ಅಂತ ಅನ್ನೋರು ಬೆಲ್ಲ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸೇಮ್ ಇಷ್ಟೇ ಹಾಕ್ಕೊಂಬಿಟ್ಟು ನೀವು ಮಿಕ್ಸ್ ಮಾಡ್ಕೊಂಡು ಸೈಡಿಗೆ ಇಟ್ಕೊಳ್ಳಿ. ಇವಾಗ ನಾನು ಕ್ಲೀನಾಗೆ ಎಲ್ಲದನ್ನು ಇದು ಹರ್ಕೊತಾ ಇದ್ದೀನಿ, ಅಂದರೆ ಉಚ್ಕೋತಾ ಇದ್ದೀನಿ ಚಪಾತಿ ಥರ ಸಣ್ಣ ಸಣ್ಣಕ್ಕೆ ಮೀಡಿಯಮಾಗಿ ಮಾಡ್ಕೊಳ್ಳಿ. ಮೀಡಿಯಮಾಗಿ ಮಾಡಿಬಿಟ್ಟು ನೀವು ಫೋಲ್ಡ್ ಮಾಡೋದಿರುತ್ತಲ್ಲ, ಅದಕ್ಕೆ ಹಸಿಟ್ಟು ಹಾಕ್ಕೊಬೇಕು. ಯಾಕಂದರೆ ಕ್ಲೀನಾಗೆ ಹಸಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಮಾಡ್ಕೊಂಡು ಪ್ಲೇಟಲ್ಲಿ ಇಟ್ಕೊಂಡ್ಬಿಟ್ಟಿದ್ದೆ, ಅದು ಬರಲೇ ಇಲ್ಲ, ಫುಲ್ಲಿ ಎಲ್ಲ ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ನಾಲ್ಕು ನಾಲ್ಕೇ ಮಾಡ್ಕೊಂಡು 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 ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಸೈಡಿಗೆ ಇಡ್ತಾಯಿದ್ದೆ. ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಮಾತ್ರ. ನಿಧಾನಕ್ಕೆ ಮಾಡಬೇಕು, ಒಂದ್ಸರಿ ನೋಡ್ಕೊಳ್ಳಿ, ನಿಮಗೆ ಟ್ರಿಕ್ಸ್ ಗೊತ್ತಾಗ್ಬಿಡುತ್ತೆ, ಆಮೇಲೆ ನೀವೇ ಮಾಡ್ಕೋಬೋದು. ಸರಿ ಅಂದ್ಬಿಟ್ಟು ಇವಾಗ ಎರಡು ಸೈಡು ಕ್ಲೀನಾಗೆ ಬೇಯಿಸ್ಕೊತಾ ಇದ್ದೀನಿ. ಎಣ್ಣೆಯೊಳಗೆ ಎಣ್ಣೆ ಸ್ವಲ್ಪ ಕಾಯಬೇಕು, ಚೆನ್ನಾಗಿ ಕಾದ್ಮೇಲೆ ಹಾಕೋಬಾರ್ದು, ಮೀಡಿಯಮಾಗಿ ಇಟ್ಕೊಂಡ್ಬಿಟ್ಟು ಕೆಂಪುಗೆ ಎರಡು ಸೈಡು ಕ್ಲೀನಾಗೆ ಬೇಯಿಸ್ಕೊಬೇಕು ಈ ಥರ. ನೋಡಿ, ಈ ಥರ ಕ್ಲೀನಾಗಿ ಬೇಯಿಸ್ಬೇಕು. ಇಲ್ಲ ಅಂದರೆ ಒಂದು ಚೂರು ಏನಾದರೂ ಅದ್ರದ್ದು ಓಪನ್ ಆಗಿಬಿಟ್ರೆ ಅಂತೂ ಎಣ್ಣೆ ಎಲ್ಲ ಫುಲ್ ಸಿಹಿ ಆಗೋಗ್ಬಿಡುತ್ತೆ. ನೋಡ್ಕೊಂಡು ನೀವು ನಿಧಾನಕ್ಕೆ ನೋಡ್ಕೊಂಡು ನೋಡ್ಕೊಂಡು ಚೆನ್ನಾಗಿರೋ ಮಾತ್ರ ಹಾಕಿ ಕ್ಲೀನಾಗಿ ಎರಡು ಸೈಡು ಬೇಯಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ಮತ್ತು ನೋಡೋಕ್ಕೆ ಒಂಥರ ಚೆಂದ ಅಲ್ವಾ. ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಇನ್ನೊಂಚೂರು ಊಟ ಮಾಡಿಬಿಡ್ತೀನಿ. ಊಟ ಮಾಡಿಬಿಟ್ಟು ಮತ್ತೆ ನಿಂತ್ಕೊಂಡು ನಿಂತ್ಕೊಂಡೆ ಕಾಲು ನೋವು ಆಗ್ಬಿಡ್ತು. ಇದು ನಿಂತ್ಕೊಂಡೇ ಮಾಡ್ತೀನಿ, ಕೆಳಗೆ ಕುತ್ಕೊಂಡು ಮಾಡೋದು ಇನ್ನೇನು ಬಿಡು ಅಂದ್ಬಿಟ್ಟು. ನೀ ಅಲ್ಲಿ ಕೆಳಗೆ ಕುತ್ಕೊಂಡ್ರೆ ಹರ್ಕೊಳಕ್ಕೆಲ್ಲ ಮಣೆ ಎಲ್ಲ ಬೇಕು, ಅಯ್ಯೋ ಸುಮ್ಮನೆ ತಲೆನೋವು. ಅದಕ್ಕೆ ಇಲ್ಲೇ ಮಾಡ್ಕೊಂಡ್ಬಿಡ್ತೀನಿ ನೋಡಿ, ಎಲ್ಲ ಐತೆ. ಅದಕ್ಕೆ ನಾನು ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಮಾಡಿದ್ದೀನಿ, ಹಂಗೆ ಇಟ್ಟಿದ್ದೀನಿ. ಒಂಚೂರು ಊಟ ಮಾಡಿಬಿಡ್ತೀನಿ, ಹೊಟ್ಟೆ ಹಸ್ದ್ಬಿಟ್ಟೈತೆ. ಊಟ ಮಾಡಿಬಿಟ್ಟು ಎಷ್ಟು ಬಿಸಿಲು ಬಂದಿದೆ ಅಂದರೆ ಚೆನ್ನಾಗಿ ಬಿಸಿಲು ಬಂದೈತೆ. ಬಟ್ಟೆ ಎಲ್ಲ ಒಣಗಾಕಿದ್ದೀನಿ ನೋಡಿ. ಸೂರ್ಯ ಸೂರ್ಯ ನೋಡಿ ಎಷ್ಟು ಬಿಸಿಲಿದೆ, ಚೆನ್ನಾಗಿದೆ. ಬಟ್ಟೆ ಎಲ್ಲ ಒಣ್ಕೊಳುತ್ತೆ. ಫಸ್ಟು ಊಟ ಮಾಡಿಬಿಡ್ತೀನಿ. ಸಾಂಬಾರೇನೂ ಮಾಡಿರಲಿಲ್ಲ ನಾನು, ಈ ಥರ ಅನ್ನ ಊಟ ಮಾಡ್ತೀನಿ, ತೋರಿಸ್ತೀನಿ ನೋಡಿ. ನೀವೆಲ್ಲ ಊಟ ಮಾಡಿದ್ದೀರಾ ಅನ್ಕೊತೀನಿ, ಈ ಥರ ಎಲ್ಲ ಊಟ ಮಾಡಿರ್ತೀರ ನೀವು. ತೋರಿಸ್ತೀನಿ.
ಒಂದು ಪ್ಲೇಟ್ ತಗೊಂಡಿದ್ದೀನಿ. ಪ್ಲೇಟಿಗೆ ಅನ್ನ ಹಾಕ್ಕೊಂಡು, ನನಗೆ ಹೊಟ್ಟೆ ಹಸ್ದ್ಬಿಟ್ರೆ ಮಾತ್ರ ನನಗೆ ಯಾವುದು ನೀರು ಸಾರ ಏನೋ ಒಂದು ತಿನ್ಕೊಬಿಟ್ಟಿರ್ತೀನಿ. ಇವಾಗ ಅನ್ನ ಹಾಕ್ಕೊಂಡೆ. ಅನ್ನ ಹಾಕ್ಕೊಂಡು ಸಾರು ಏನಾರ ಮಾಡಿಲ್ಲ ಅಂದರೆ, ಮೊಸರಲ್ಲಿ ತಿನ್ನೋಕ್ಕಾಗಿಲ್ಲ ಅಂದರೆ, ಒಂದ್ಸಲಿ ಒಂದ್ಸಲಿ ಮೊಸರನ್ನ ಚಟ್ನಿ ಪುಡಿ ಹಾಕೊಂಡು ತಿಂದ್ಬಿಡ್ತೀನಿ. ಒಂದ್ಸಲ ಅದನ್ನು ತಿನ್ನೋಕ್ಕಾಗಿಲ್ಲ ಅಂದರೆ ಈ ಥರ ಮಾಡ್ಕೊತೀನಿ. ನೋಡಿ, ಅನ್ನ ಹಾಕ್ಕೊಂಡಿದ್ದೀನಿ. ಯಾರ್ಯಾರು ತಿಂದಿರ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಓಕೆನಾ? ಅದಕ್ಕೆ ಉಪ್ಪು ಹಾಕೋಬೇಕು, ಸ್ವಲ್ಪ ಉಪ್ಪು. ಆಮೇಲೆ ಟಂಟಡಾನ್ ಖಾರದ ಪುಡಿ. ನಾನು ಎಷ್ಟು ಸಲ ಈ ಥರ ಊಟ ಮಾಡಿದ್ದೀನಿ ಗೊತ್ತಾ? ನೋಡಿ, ಖಾರದ ಪುಡಿ ಹಾಕೋಬೇಕು, ಚೆನ್ನಾಗಿರುತ್ತೆ. ನಂದೇನು ತುಂಬ ಏನು ಖಾರ ಇಲ್ಲ, ಮೀಡಿಯಮ್ ಆಗಿದೆ. ನಿಮಗೆ ಎಷ್ಟು ಬೇಕಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ನೀವು ತುಪ್ಪನಾದರೂ ಹಾಕ್ಕೋಬೋದು, ಎಣ್ಣೆನಾದರೂ ಹಾಕ್ಕೋಬೋದು. ನಾನು ತುಪ್ಪನೇ ಹಾಕ್ಕೊತೀನಿ. ನಾನು ಎಣ್ಣೆ ಹಾಕ್ಕೊಂಡು ತಿಂತೀನಿ, ತುಪ್ಪ ಹಾಕ್ಕೊಂಡು ತಿಂತೀನಿ. ನೋಡಿ, ಖಾರದ ಪುಡಿ ಹಾಕ್ಕೊಂಡು ಇವಾಗ ತುಪ್ಪ ಹಾಕೋತಾ ಇದ್ದೀನಿ. ಅಮೃತ ಅಮೃತ ಥರ ಇರುತ್ತೆ. ಅಪ್ಪ, ಹೊಟ್ಟೆ ಹಸ್ಬಿಟ್ಟೈತೆ ನನಗಂತೂ. ಅಲ್ಲಿ ನಿಂತ್ಕೊಂಡು ಮಾಡ್ತಾ ಇದ್ನಲ್ಲ, ಬೇಯಿಸ್ತಾ ಇದ್ನಲ್ಲ, ಒಂಥರ ಆಗ್ತಾಯಿತ್ತು ನನಗೆ. ಇವಾಗ ಕಲಿಸ್ಕೋಬೇಕು. ಏನು ಅನ್ಕೋಬೇಡಿ, ನಾನು ಈ ಥರನೇ ಕಲಿಸ್ಕೊಳೋದು. ಕೈಯಲ್ಲಿ ಕಲ್ಸ್ಕೊಂಡು ತಿಂದ್ರೇ ಅದು ರುಚಿ ಬೇರೆ ಇರುತ್ತೆ. ನೋಡಿ, ನಾನೇನು ಕಚ್ಚಾ ಪಚ್ಚ ಈಚುತ್ತಾ ಇಲ್ಲ, ಸುಮ್ಮನೆ ಇಷ್ಟು ಚೆನ್ನಾಗಿ ನಿಧಾನ ಕಲಿಸ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು, ಉಪ್ಪು ಹಾಕ್ಕೊಂಡು, ಖಾರದ ಪುಡಿ ಹಾಕ್ಕೊಂಡು, ಅನ್ನ ಹಾಕ್ಕೊಂಡು, ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಡು, ಅಪ್ಪ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಯಾವ ಸಾರು ಬೇಕು ನನಗಂತೂ, ಯಾವ ಸಾರು ಬೇಡ ನನಗೆ, ಇದೊಂದಿದ್ರೆ ಸಾಕು. ಆ ಸಾರಲ್ಲಿ ಅಪ್ಪ ಈ ಸೊಳ್ಳೆ ಬೇರೆ ಬಂದಿತ್ತು ಒಂದು, ಯಾವಾಗ ಗುಯ್ಯ ಅಂತಿತ್ತು ಕಿವಿ ತಲೆ ಬಂದು. ಈ ಸೊಳ್ಳೆಗೇನು ಬರಲ್ಲಪ್ಪ. ಥೂ. ನೋಡಿ, ಹಿಂಗೆ ಕಲಿಸ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿದೆ. Colour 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 colour. ಹಿಂಗೆ ತುತ್ತು ಮಾಡ್ಕೊಂಡು ನನ್ನ ಮಗಂಗೂ ನನ್ನ ಮಗಳಿಗೂ ಫೇವ್ರೇಟು. ಒಂದು ದಿವಸ ಮಾಡಿಕೊಟ್ಬಿಟ್ಟಿದ್ದು ನಮ್ಮ ಮಮ್ಮಿ, ಏನು ಚೆನ್ನಾಗಿತ್ತೆ ಗೊತ್ತಾ ಅಂತ ಇದ್ದರು. ನೋಡಿ ಎಷ್ಟು ಚೆನ್ನಾಗಿದೆ, ಸೂಪರಾಗಿದೆ. ಖಾರ ಖಾರ ಖಾರ, ಉಪ್ಪು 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 ಉಪ್ಪು, ತುಪ್ಪ ತುಪ್ಪ. ಹೊಟ್ಟೆ ಹಸ್ದಿದೆ, ಕುತ್ಕೊಂಡು ತಿಂದ್ಬಿಡ್ತೀನಿ, ಮತ್ತೆ ಮಾಡ್ತೀನಿ ಕಜ್ಜಿಕಾಯಿ ಒಂದು ಸ್ವಲ್ಪ.
ನೋಡೋಣ, ಕರ್ಜಿಕಾಯಿ ಮಾಡಿಬಿಟ್ಟು ಚಕ್ಲಿ ಮಾಡ್ತೀನಿ, ನೋಡ್ತೀನಿ. ಟೈಮ್ ಆದರೆ ಚಕ್ಲಿನೇ ಮಾಡಿಬಿಡ್ತೀನಿ ಒಂದ್ಸಲಿ. ಸುಮ್ಮನೆ ಮತ್ತೆ ಮಾಡೋಕ್ಕಾಗೋದಿಲ್ಲ, ಅದೇ ಕೈಯಲ್ಲಿ ಮಾಡಿಬಿಡ್ತೀನಿ. ಸ್ವಲ್ಪ ಚಕ್ಲಿ ಮಾಡಿ ಕೋಡ್ಬಳೆ ಒಂದು ಮಾಡ್ತೀನಿ, ನಿಪ್ಪಟ್ಟೆಲ್ಲ ನೋಡ್ತೀನಿ, ಆದರೆ ಮಾಡ್ತೀನಿ. ಕರ್ಜಿಕಾಯಿ ಸ್ವಲ್ಪ ಆಗ್ತವೆ, ಇನ್ನೂ ಸ್ವಲ್ಪ ಇನ್ನು ಸ್ವಲ್ಪ ಇಷ್ಟು ಹೂರ್ಣ ಉಳ್ಕೊಂಡಿದೆ ನೋಡಿ. ಇದು ಪುಡಿ, ಕರ್ಜಿಕಾಯಿ ಪುಡಿ ಮಾಡಿಬಿಡ್ತೀನಿ. ಮಕ್ಕಳು ಅವ್ರು ಬಂದ್ರೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಇನ್ನು ಸ್ವಲ್ಪ ತುಪ್ಪ ಹಾಕೋತೀನಿ. ತುಪ್ಪ ತಿಂದರೆ ದಪ್ಪ ಆಗ್ತಾರೆ ಅಂತ ಸುಮ್ಮನೆ ಅದೆಲ್ಲ. ತುಪ್ಪ ತಿಂದರೆ ಬೋನ್ಸ್ ಗಟ್ಟಿ ಆಗುತ್ತೆ. ನನಗೆ ತುಪ್ಪ ಇಷ್ಟ. ಅಂದರೆ ತುಂಬ ಹೆವಿಯಾಗಿ ತಿನ್ನಬಾರ್ದು ಜಾಸ್ತಿ ತುಪ್ಪನ, ಲಿಮಿಟಾಗಿ ಯಾವಾಗಾದ್ರು ಒಂದೊಂದು ಟೈಮ್ ತಿಂದರೆ ಏನಾಗಲ್ಲ. ತುಪ್ಪ ತಿಂತೀವಿ ಅಂತ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ತಿಂದರೆ ಮತ್ತೆ ದಪ್ಪ ಆಗೇ ಆಗ್ತಾರೆ. ಇವಾಗ ಅನ್ನ ಸಾರಿಗೆ ಮತ್ತು ಮುದ್ದೆಗೆ ಬಸ್ಸಾರಿಗೆ ಇದಕ್ಕೆಲ್ಲ ತುಪ್ಪ ಹಾಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅಯ್ಯೋ, ಅವಾಗೆಲ್ಲ ಊರಲ್ಲಿ ಮುದ್ದೆ ಮಾಡ್ಕೊಂಡು ಬಸ್ಸಾರು ಮಾಡ್ಕೊಂಡು ಒಲೇಲಿ ಒಂದೊಂದು ಚಂಡು ಇಷ್ಟು ದಪ್ಪ ಮುದ್ದೆ ಮಾಡ್ಕೊಂಡು ಬೆಣ್ಣೆ ಹಾಕೊಂಡು ತಿಂತಾಯಿದ್ರೆ ಮುದ್ದೆ ಖಾಲಿ ಆಗ್ತಿದ್ದಿತ್ತು, ನಮಗೆ ಹೊಟ್ಟೆ ಹೊಟ್ಟೆ ಇನ್ನೂ ಹಸಿತಾ ಇರ್ತಿತ್ತು. ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ ಅವಾಗೆಲ್ಲ ಊಟ. ಅಯ್ಯೋ, ಇವಾಗ ನಂಗೆ ಮುದ್ದೆ ಎಲ್ಲ ತುಂಬ ಇಷ್ಟ, ಬಸ್ಸಾರು ಮುದ್ದೆ ಇವಾಗಲೂ ಮಾಡ್ತೀನಿ ನಾನು, ಆ ಥರ ಏನಿಲ್ಲ, ಒಲೆಯಲ್ಲಿ ಅಂತ ಏನಿಲ್ಲ. ಆದರೆ ಗ್ಯಾಸಲ್ಲಿ ಸ್ವಲ್ಪ ಟೇಸ್ಟ್ ಕಮ್ಮಿ ಇರುತ್ತೆ, ಒಲೆಯಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ ಅಷ್ಟೇ. ಒಳಕಲ್ಲಲ್ಲಿ ರುಬ್ಕೋತಾ ಇದ್ವಲ್ಲ, ಇವಾಗ ಮಿಕ್ಸಿ ಬಂದ್ಬಿಟ್ಟೈತೆ. ಫಸ್ಟ್ ಊಟ ಮಾಡ್ಬಿಡ್ತೀನಿ ಕುತ್ಕೊಂಡು, ಆಮೇಲೆ ಸಿಗ್ತೀನಿ.
ಹಾ, ಇಲ್ಲ ನೋಡಮ್ಮ.
ನೋಡಿ ಇಲ್ಲಿ ನೆಕ್ಕ
ಅಕ್ಕ ಮಾಡಿದ್ದು.
ಕೆಲಸ ಮಾಡ್ತಿದ್ದೆ, ಅಮ್ಮು ಸುಸ್ತಾಗಿದೆ ಅಂತಂದ್ರೂ ಕೇಳ್ತಾ ಇಲ್ಲ. ಕೇಕ್ ಮಾಡ್ಕೊಡು ಅಂತ ಕೂತಾಳೆ ಅವಳೇ, ಅದಕ್ಕೆ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾಳೆ.
ನಾನು ಹೆಲ್ಪ್ ಮಾಡ್ತಿದ್ದೀನಿ.
ಇಬ್ಬರು ಮಾಡ್ತಾ ಇದ್ದಾರೆ.
ಮತ್ತೆ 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 ಕೈಗೆ ಹಾಕ್ತೈತೆ.
ಚಾಕ್ಲೇಟ್ ಕೇಕ್, ಅದು ಕೇಕ್ ಅಂದ್ರೆ ಅದು ಏನು ಇಷ್ಟನಪ್ಪ, ಬೇಡಪ್ಪ ನನಗೆ. ಮಕ್ಳಿಗೆ ಅದು ಏನು ಇಷ್ಟನೇನೋ ಗೊತ್ತಿಲ್ಲ. ಅಯ್ಯಪ್ಪ, ಎಲ್ಲಿ ಆಯ್ತು, ಮಿಕ್ಸ್ ಮಾಡಿ ಚೆನ್ನಾಗೆ, ಫುಲ್ಲು ಫುಲ್ಲು ಕ್ಲೀನಾಗಿ ಮಿಕ್ಸ್ ಮಾಡ್ಬೇಕು, ಅದಿಲ್ಲ ಅಂದ್ರೆ ಬರಲ್ಲ.
ಸೈಡ್ ಮಾ, ಆಗಿಂದ ನಕ್ಕೈತೆ ತಗೊಂಡ್ ತಗೊಂಡು.
ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಯ್ಯೋ
ಹ್ಮ್.
ನೋಡಿ, ಮಿಕ್ಸ್ ಮಾಡ್ತಾ ಇದ್ದಾನೆ.
ಹಂಗ್ ಮಾಡ್ಬಾರ್ದು. ಹಂಗೆ ಕೊಡು, ಬರ್ತೀನಿ ಹಂಗೆ.
ಕರ್ಜಿಕಾಯಲ್ಲೆಲ್ಲ ಮಾಡಿಬಿಟ್ಟೆ, ಕರ್ಜಿಕಾಯಿ ಎಲ್ಲ. ಇವಾಗ ಚಕ್ಲಿ
ನಂತರ ನೆಕ್ಬೇಕು ಆಮೇಕೆ.
ಒಂದು ಮಾಡ್ಬೇಕಷ್ಟೇ. ಇಲ್ಲಿ ಸಾಕು, ಹ್ಞೂ ಬಿಡು.
ಬಟ್ರಿನ ಹಾಕಿಲ್ಲ.
ಕೈ ತಕ್ಕೋಗು. ಏನು ಇಷ್ಟನಪ್ಪ ಈ ಮಕ್ಳುಗಳಿಗೆ.
ಚಾಕಲ್ ಮಾಡ್ಲಾ ಯಾವ್ದ್ರಲ್ಲಿ ಮಾಡ್ಲಿ?
ಕೊಡಮ್ಮು.
ಎಣ್ಣ.
ಅಯ್ಯೋ ದೇವ್ರೇ, ಬಿಡೇ.
ನಂಗೆ ಬಿಡೆ ಅಂತೀಯ? ತಗ.
ಓ ಇಲ್ಲ, ದೊಡ್ಡ ಮನುಷ್ಯ ನೀನು. ತೆಗ್ಗಿ ಸ್ಪೂನ್ ತೊಳೆಯಕ್ಕಿಡೋಗು. ಕೆಲಸ ಯಾವಾಗ ಕಲಿತೀಯ ಏನೋ.
ಮಿಕ್ಸ್.
ಪೇಪರ್ ಇಲ್ಲ ಕಣ.
ಮತ್ತೆ ಇವಾಗ ಏನ್ ಮಾಡ್ತೀಯಾ?
ಬಟರ್ ಪೇಪರ್ ಎಲ್ಲ ಖಾಲಿ ಆಗೋಗೈತೆ.
ಅದಕ್ಕೆ ಇವಾಗ?
ಅಷ್ಟೇ ಸಾಕು, ಇದು ಬರುತ್ತೆ. ಹಸಿಟ್ಟು ಹಾಕ್ಬಿಟ್ಟು ಕೆಲ್ಸದ ಮೇಲೆ ಕೆಲಸ ಕೊಡ್ತಾವ ಹಂಗೆ ಎರಡು.
ಕೊಡ್ಬೇಕು.
ಹ್ಞೂ.
ಮಾ,
ನಾನೇನು ಅಂದಿಲ್ಲಪ್ಪ.
ಎಷ್ಟೊಂದು ಸಲ ಮಾಡಿದ್ದೀನಿ ಅದೇ.
ಇನ್ನೂ ಉಳಿದಿದ್ರೆ ಕೊಡು ಕೈಗೆ. ಇನ್ನೂ ಅಷ್ಟೊಂದು ಐತಾ?
ಜಾಸ್ತಿ ಆಗುತ್ತೆ ಅಂತ.
ಫ್ರಿಜ್ಜಲ್ಲಿ ಇಡು.
ಆಮೇಲೆ ಮತ್ತೆ ಹಾಕ್ತೀನಿ ಇಟ್ಕೊ. ಒಂದು ತೆಗೆದ್ಬಿಟ್ಟು ಅದು ಬರ್ದಲೆ ಸುಮ್ಮನೆ ಯಾಕೆಂತ ಮಾಡೋಕ್ಕೆ ಹೋಗೋದು.
ಮತ್ತೆ ಊರಲ್ಲಿ ಮಾಡಿದ್ದೆ.
ಹಾಂ, ಎಲ್ಲ ತೆಕ್ಕಂತ ತಕೊಂಡ್ ಕುತ್ಕೋಬೇಕು ನಾನು ಇವಾಗ.
ಮತ್ತೆ ಊರಲ್ಲಿ ಮಾಡಿದ್ದೆ. ಏನಮ್ಮ ನೀನು?
ಹೆಂಗಿಟ್ಟಿದ್ದಾನೆ ನೋಡು.
ನೀನು ಎಲ್ಲಿ ನೋಡ್ಕೊ ಬರ್ತಿದ್ಯಾ?
ಎಲ್ಲ ನಾನೆಲ್ಲ ನೋಡ್ಕೊ ಬರ್ತಾ ಇದ್ದೀನಿ.
ನಂಗೆ ನಿಜವಾಗ್ಲೂ ಭಯ ಆಗ್ತಿದೆ.
ಇಲ್ಲಿ ತನಕ ಬಂದೈತೆ. ಬಾರ ಇಲ್ಲಿ, ಇಲ್ಲಿ ಬಾರೋ.
ಹೋಗ್, ನಾನು ಆ ಕಡೆ ಹೋಗ್ತೀನಿ.
ನೋಡಿ, ಎಡವಟ್ಟಾಗೋಯ್ತು,
ಎರಡು ಬಟ್ಟೆ ಮತ್ ನೀನು
ಒಡೆದೋಯ್ತು ಗ್ಲಾಸು.
ಹೊಡ್ದಾಕು. ಇನ್ನೊಂದ್ ಕೆಲ್ಸ ಆಯ್ತಾ? ಅವ್ನು ತುದಿಲಿಟ್ಟವನೆ, ಇಲ್ಲಿ ನೀನ್ ಇದ್ ಮಾಡು.
ಇತ್ತ ಕೊಡು ಅಮ್ಮು, ಕಸ ಬಚ್ಚ ಮರ.
ಏನ? ಆ.
ಏನು ತಿನ್ನೋದು ಬಿಟ್ರೆ ಬೇರೆ ಕೆಲಸ ಇಲ್ವಾ? ಮೇಲ್ಗಡೆ ತಕ್ಕೊಡೋ, ಮೇಲೆ ಮೇಲೆ ತಕ್ಕೊಡವಾ?
ಬಟ್ಟೆ ಕೊಡು.
ಹಾಂ, ಬಟ್ಟೆ ಎಲ್ಲ ಫಸ್ಟು ತಕ್ಕೊಡಂತೇಳಿ.
ಬಟ್ಟೆ ನಿಂಗೆ ತಕೋತೀನಿ ಅಂದಿದ್ದು.
ಯಾ ನೋಡು, ಯಾರು ಇಲ್ಲಿ ಸ್ಟಾರ್ ಅಂಟಿಸಿರೋದು?
ಈ ಕಡೆ ಈ ಕಡೆ ಬಾ, ಸೈಡಲ್ಲಿ ಬಾ ನೀನು ಫಸ್ಟು. ತಗೋ,
ನಾನು ಇಲ್ಲೇ ಇರ್ತೀನಿ ಫಸ್ಟ್ ಹೊಸ್ಬಿಡೋದು.
ಬಟ್ಟೆ ಕೊಡೊಂದು ಬೇಗ.
ಆ ಕಡೆ ಅಲ್ಲೇ ಅಲ್ಲೇ ಇರು.
ಅಲ್ಲೇ ಇರೋ. ನೀ ಮಾಡೋದೊಂದೊಂದ.
ಇಲ್ಲಿ ಇದೆಲ್ಲ ಇಟ್ಕೊಂಡ್ರದಕ್ಕೆ ಜಗ್ಸೋಕ್ಕಾಗಿಲ್ಲ ದಿನ ಯಾವಾಗಲೂ. ಇದನ್ನ ಇಬ್ಬರು ಬ್ಲಾಕ್ ಬ್ಲಾಕ್ ಶರ್ಟ್ ಹಾಕೊಬಿಟ್ಟಿದ್ದೀರಾ ನೋಡಿ. ಹಾಟ್ ಚಾಕ್ಲೇಟು ಬಿಸಿ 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 ಹಾಟ್ ಆಗಿದೆ. ಚಾಕ್ಲೇಟ್ ಥರನೇ ಇದೆ, ಈ ಕಡೆ ಕೇಕ್ ಥರನೇ ಇದೆ. ನೋಡ್ಬಿಟ್ಟು ನೀವು ಇಷ್ಟೊಂದು ತಿಂತಾರೆ ಅನ್ಕೊಬಿಡ್ರಿ, ಈಗ ಸ್ವಲ್ಪ ತಿಂತಾರಷ್ಟೇ ಇಬ್ಬರು.
ಬಾ. ಟಿವಿ ನೋಡ್ತೀವಿ.
ಹಾಂ, ಎಲ್ಲ ಒಡೆದೋಯ್ತು ಗಾಜು ಬಾಟ್ಲಿ ಎಲ್ಲ ಬಾಚಾಕ್ತೆ. ಬಾಚಾಕ್ಬಿಟ್ಟು ಇವಾಗ ಕೇಕ್ ಆಗಿತ್ತಲ್ಲ ಕೊಟ್ಟೆ ಅವರಿಗೆ. ಇನ್ನೂ ಸ್ವಲ್ಪ ಐತೆ, ಅದಕ್ಕೆ ಮತ್ತೆ ಹಾಕ್ಬಿಟ್ಟಿಡೋಣ ಅಂತ. ಇನ್ನೊಂಚೂರು ಸ್ವಲ್ಪ ಇದೆ, ಅದು ಜಾಸ್ತಿ ಆಗ್ಬಿಟ್ಟಿತ್ತು. ಒಂಚೂರು ಚಕ್ಲಿ ಮಾಡಬೇಕು, ಅದಕ್ಕೆ ಚಕ್ಲಿದು ಹೋಳು ಹುಡುಕ್ತಾ ಇದೆ ಮೇಲ್ಗಡೆ ಎಲ್ಲ ಸಿಕ್ತು ನೋಡಿ. ಅದಕ್ಕೆ ಒಂದು ಸ್ವಲ್ಪ ಚಕ್ಲಿ ಮಾಡೋಣ.
ಅಯ್ಯೋ ನೋಡಿದ್ರೆ ಮಾತ್ರ ಮಳೆ ಬರ್ತಾಯಿತ್ತು ಬರ್ತಾಯಿತ್ತು, ಎಷ್ಟು ಜೋರಾಗಿ ಸ್ಟಾರ್ಟ್ ಆಗೋಯ್ತು ಗೊತ್ತಾ. ನಾನು ಇದೇನು ದಬ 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 ಬೀಳ್ತೈತೆ ಅಂತ ನೋಡ್ತಾ ಇದ್ದೀನಿ, ಮಳೆ ಬರ್ತಾಯಿತ್ತು. ರೂಮಲ್ಲಿ ನೋಡ್ತಾ ಇದ್ದೆ. ಈ ಕಡೆ ಸೈಡ್ ಬಾಲ್ಕನಿ ನನಗೆ ಕಾಣೋದಿಲ್ಲ ಸ್ವಲ್ಪ, ಆ ಕಡೆ ಸೈಡ್ ಆದರೆ ರೂಮ್ ಹತ್ರ ಆದರೆ ಚೆನ್ನಾಗಿ ಕಾಣ್ತಾ ಇರುತ್ತೆ. ಒಂಥರ ಭೂಮಿ ಮೇಲೆ ಬಿದ್ದರೆ ಸ್ಮೆಲ್ಲೇ ಒಂಥರ ಮಳೆದು ಒಂಥರ ಚಂದ. ಇದ್ರಕ್ಕಿಂತ ಊರ ಕಡೆ ಅಂತೂ ಏನು ಗಮ್ಮ ಅಂತ ಇರುತ್ತೆ, ಸಗಣಿ ವಾಸನೆ ಆಗಲಿ ಒಬ್ರೊಬ್ರಿಗೆ ಇಷ್ಟ ಆಗಲ್ಲ, ನನಗೆ ಮಾತ್ರ ಅದು ವಾತಾವರಣನೇ ಒಂಥರ ಚಂದ, ಹಳ್ಳಿ ವಾತಾವರಣ. ಸರಿ ಇವಾಗ ನಾನು ಚಕ್ಲಿ ಮಾಡೋಣ ಅಂತ ಇನ್ನು ಅವರಿಗೆಲ್ಲ ಕೇಕೆಲ್ಲ ಮಾಡ್ಕೊಂಡು ಅವರಿಗೆಲ್ಲ ಫಸ್ಟ್ ಅವ್ರು ಸಮಾಧಾನ ಮಾಡಿಬಿಟ್ಟೆ. ಅವ್ರು ಓದ್ಕೊತಾ ಇದ್ರು, ಇವಾಗ ನಾನು ಮಾಡ್ಬಿಡೋಣ ಬೇಗ ಅಂತ ಇವಾಗ ಮಾಡ್ಕೊತಾ ಇದ್ದೀನಿ. ಹತ್ತತ್ರ ಆವಾಗಲೇ 6:30 6:45 ಆಗೋಯ್ತು. ಸರಿ ಫಸ್ಟ್ ಚಕ್ಲಿ ಮಾಡಿ ಎತ್ತಿಕ್ಬಿಡೋಣ, ಆಮೇಲೆ ನನಗೆ ಏನೋ ರಾತ್ರಿಗೆ ಒಂಚೂರು ಏನಾರು ಮಾಡ್ಕೊಳೋಣ ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ಫಸ್ಟ್ ಇವಾಗ ಚಕ್ಲಿ ಮಾಡ್ಕೊತಾ ಇದ್ದೀನಿ. ಮಿಲ್ ಮಾಡ್ಕೊಂಬಂದಿದ್ನಲ್ಲ ಆ ಬಟ್ಲಲ್ಲಿ ನಾನು 4 ಬಟ್ಲು ಅಕ್ಕಿ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಅದು ಒಂದ್ರಾಡ್ಕೊಂಡಿರಲಿಲ್ಲ ನಾನು, ಅದಕ್ಕೋಸ್ಕರ ಮತ್ತೆ ಒಂದು ಬೌಲೊಳಗೆ ಒಂದ್ರಾಡ್ಕೊಂಡೆ. 4 ಬಟ್ಲು ಅಕ್ಕಿ ಹಸಿಟ್ಟಿಗೆ 1 ಬಟ್ಲು ಹುರ್ಗಡ್ಲೆ. ಹುರ್ಗಡ್ಲೆ ನೀವು ಪೌಡ್ರೆಲ್ಲ ಹಾಕೋಣಕ್ಕೆ ಹೋಗಬೇಡಿ, ಹುರ್ಗಡ್ಲೆನ ಪೌಡ್ರ್ ಮಾಡ್ಕೋಬೇಕು ನಾವು. ಮತ್ತು ನೀವೇನಾದರೂ ಕಡಲೆ ಹಿಟ್ಟು ಅಂದ್ಬಿಟ್ಟು ಕಡಲೆ ಹಿಟ್ಟೆಲ್ಲ ಹಾಕೋಕ್ಕೆ ಹೋಗಬೇಡಿ, ಬರೋದೇ ಇಲ್ಲ. ನೀವು ಮಾಡ್ತಾ ಇದ್ದೀರ ಅಂದರೆ ಕ್ಲೀನಾಗಿ ನಿಧಾನಕ್ಕೆ ಮಾಡಬೇಕು. ಯಾವತ್ತಾದರೂ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ ಮಾತ್ರ. ಹೆಂಗೆ ಬಂದಿತ್ತು ಅಂದರೆ ಬಾಯಲ್ಲಿಟ್ಟರೆ ಫುಲ್ಲು ಕಳ್ಕೊಂಡು ಬೆಣ್ಣೆ ಮುರುಕು ಥರ ಇತ್ತು ಮಾತ್ರ, ಸೂಪರಾಗಿತ್ತು ಮಾತ್ರ. ಈ ಥರ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಮಾತ್ರ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಾತ್ರ. ಸರಿ ಅಂತ 4 ಬಟ್ಲು ಅಕ್ಕಿ ಹಸಿಟ್ಟು 1 ಬಟ್ಲು ಹುರ್ಗಡ್ಲೆ ಪೌಡ್ರ್ ಮಾಡ್ಕೊಂಡು ಅದು ಹಾಕ್ಕೋಬೇಕು. ಅದನ್ನು ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೊಂಡು ಜೀರಿಗೆ ಒಂದು 2 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಅಜ್ವೈನ, ಆಮೇಲೆ ಖಾರದ ಪುಡಿ. ನೀವು ಖಾರದ ಪುಡಿ ಇಲ್ಲ ಅಂದರೆ ಬೇಕಾದ್ರೆ ಒಣಮೆಣ್ಸಿನ್ಕಾಯಿನ ನೀವು ಪೌಡ್ರ್ ಮಾಡು ಹಾಕ್ಕೋಬೋದು. ನಾನು ಖಾರದ ಪುಡಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಉಪ್ಪು ಎಷ್ಟು ಬೇಕಷ್ಟು ಉಪ್ಪು, ನೀವು ನೀರಿಗೆ ಬೇಕಾದರೆ ಹಾಕ್ಕೋಬೋದು, ನಾನು ಹಂಗೆ ಹಾಕ್ಕೊಂಡಿದ್ದೀನಿ. ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಎಲ್ಲ ಮಾಡ್ಕೊಂಡಾದ್ಮೇಲೆ ನೀವು ಫಸ್ಟು ಒಂದು 3-4 4-5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆನ ಬಿಸಿ ಮಾಡಬೇಕು, ಫುಲ್ಲು ಬಿಸಿ ಮಾಡಿಬಿಟ್ಟು ಆಮೇಲೆ ನೀವು ಹಾಕ್ಕೋಬೇಕು. ಹಾಕಾದ್ಮೇಲೆ ಕೈಯಲ್ಲಿ ಫುಲ್ಲು ಮಿಕ್ಸ್ ಮಾಡಬೇಕು. ಹೆಂಗೆ ಮಿಕ್ಸ್ ಮಾಡಬೇಕು ಅಂದರೆ ಮಾತ್ರ ಕೈಯಲ್ಲಿ ಒಂಥರ ಮುದ್ದೆ ಥರ ಇದಾಗಬೇಕು, ಕೈಯಲ್ಲಿ ಒಂಥರ ಪೌಡ್ರದು ನೀರೆಲ್ಲ ಆ್ಯಡ್ ಮಾಡಬಾರ್ದು. ನಾನು ನೀರು ಆ್ಯಡ್ ಮಾಡೋಕ್ಕಿಂತ ಮುಂಚೆನೇ ಹೇಳ್ತಾ ಇದ್ದೀನಿ. ಕ್ಲೀನಾಗಿ ಎಣ್ಣೆಲ್ಲ ಹಾಕೊಂಡ್ಮೇಲೆ ಚೆನ್ನಾಗಿ ಇದು ಮಾಡಬೇಕು, ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಬಿಸಿನೀರು ತುಂಬ ಈ ಕಡೆ ಮಳ್ಳಂಗೂ ಅಲ್ಲ, ಈ ಕಡೆ ತುಂಬ ತಣ್ಣಗೂ ಅಲ್ಲ, ಮೀಡಿಯಮಾಗಿ ನೀವು ಕಾಫಿ ಕುಡಿತೀವಲ್ಲ ಆ ಥರ ನೀವು ನೀರನ್ನ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡ್ಕೊಬಿಟ್ಟು ಅದಕ್ಕೆ ಹಾಕ್ಕೊಳ್ಳಿ. ಹಾಕೊಂಬಿಟ್ಟು ನೀವು ಕ್ಲೀನಾಗಿ ಮಿದ್ಕೋಬೇಕು, ಚೆನ್ನಾಗಿ ಮಿದಿಬೇಕು ಮಾತ್ರ. ನೀವು ಎಷ್ಟು ಮಿದ್ತೀರ ಅಷ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಚಕ್ಲಿ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಸರಿ ಮಿತ್ಕೊಂಡೆ. ಮಿತ್ಕೊಬಿಟ್ಟು ನಾನು ಇವಾಗ ಚಕ್ಲಿ ಹಾಕ್ಕೊತಾ ಇದ್ದೀನಿ. ಒಂದು ಪ್ಲೇಟ್ ಮೇಲೆ ಇದೇ ಇತ್ತಲ್ಲ ಚಾಪರ್ ಬೋರ್ಡ್ ಮೇಲೆ, ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಒಬ್ಬಳೇ ಅಲ್ವಾ, ಅದಕ್ಕೆ ಬೇಗ ಟಕ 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 ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬೇಗ ಒಂದು ಚೂರು ಅರ್ಧೋಗ್ಲಿಲ್ಲ ಗೊತ್ತಾ ಮಾತ್ರ. ಅದಕ್ಕೆ ನೀವು ಬಿಸಿದು ನೀರು ಹಾಕಿದ ತಕ್ಷಣವೇ ನೀವು ಚಕ್ಲಿ ಹೋಳಿಗೆ ಎಣ್ಣೆಲ್ಲ ಹಚ್ಕೊಂಡಾದ್ಮೇಲೆ ತಕ್ಷಣವೇ ಹಾಕೋಕೆ ಹೋಗಬೇಡಿ. ಸ್ವಲ್ಪ ಈ ಹಸಿಟ್ಟು ಸ್ವಲ್ಪ ತಣ್ಣಗಾಗಲಿ, ಮೀಡಿಯಮಾಗಿ ತಣ್ಣಗಾಗಿದ ತಕ್ಷಣ ಆವಾಗ ನಾವು ಚಕ್ಲಿನ ನಿಧಾನಕ್ಕೆ ಎಣ್ಣೆಯೊಳಗೆ ಬಿಡಬೇಕು. ಬಿಸಿ ಬಿಸಿದೆ ಮಾಡಿ ನೀವು ಎಣ್ಣೆ ಹಾಕಕ್ಕೆ ಹೋದ್ರೆ ಏನಾಗುತ್ತೆ ಗೊತ್ತಾ, ಎಲ್ಲ ಕಳ್ಕೊಂಡು ಬಿಡುತ್ತೆ ಎಣ್ಣೆ ಒಳಗಡೆ. ಅದಕ್ಕೆ ನಾವು ಒಂದು ಟ್ರಿಕ್ಸ್ ಹೇಳ್ತಾ ಇದ್ದೀನಿ, ನೀವು ಯಾವಾಗಲೂ ಅಷ್ಟೇ ಕಲಸೆಲ್ಲ ಆದಮೇಲೆ ಸ್ವಲ್ಪ ಮೀಡಿಯಮಾಗಿ ನಿಧಾನಕ್ಕೆ ಮಾಡಿ, ಅವಸರ ಅವಸರಾಗಿ ಮಾಡೋಂಥದ್ದು ಏನಿಲ್ವಲ್ಲ. ಅದಕ್ಕೆ ನಾನು ಈ ಕಡೆ ಇವಾಗ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲ ಒಂದು ಇಬ್ಬೆ ಹಾಕ್ಕೊಂಡು ಇನ್ನೊಂದು ಇಬ್ಬೆ ಮಾಡ್ಕೊಂಡು ಮಾಡ್ಕೊಂಡು ಇವಾಗ ಇದು ಬೇಷಕ್ಕೆ ಆ ಕಡೆ ಮಾಡ್ಕೊಂಬಿಟ್ಟಿರ್ತೀನಿ. ಒಬ್ಬಳೆ ಅಲ್ವಾ, ಟಕ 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 ಅಂತ ಮಾಡ್ಕೊತಾ ಇರ್ತೀನಿ. ಫಸ್ಟ್ ಚಕ್ಲಿ ಮಾಡ್ಕೊಂಡು ಆಮೇಲೆ ಬೇಕಾದ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಹಸಿಟ್ಟು ಎತ್ತಿಕ್ಕೊಂಡಿದ್ದೀನಲ್ಲ ಸೈಡಿಗೆ. ಫಸ್ಟ್ ಏನು ಗೊತ್ತಾ, ಎಲ್ಲ ಮಿಕ್ಸ್ ಮಾಡೋಕ್ಕೆ ಹೋಗೋದಿಲ್ಲ, ನಾನು ನೋಡ್ಕೊತೀನಿ ಫಸ್ಟ್ ಹೆಂಗೆ ಬರುತ್ತೆ ಅಂತ. ಎಲ್ಲ ಹಸಿಟ್ಟು ನೀರು ಕಲಿಸ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಆಮೇಲೆ ಈ ಕಡೆ ಬರಲಿಲ್ಲ ಏನಾರು ಆಗಿಲ್ಲ ಅಂದರೆ ಸುಮ್ಮನೆ ವೇಸ್ಟ್. ಅದಕ್ಕೆ ನಾವು ಅಡುಗೆ ಮಾಡೋರಿಗೆ ಟ್ರಿಕ್ಸ್ ಇರಬೇಕು. ಫಸ್ಟ್ ಸ್ವಲ್ಪ ಕಲಿಸ್ಕೋಬೇಕು, ಆಮೇಲೆ ನೋಡ್ಬೇಕು ಹೆಂಗೆ ಬರುತ್ತೆ, ಉಪ್ಪು ಖಾರ ಎಲ್ಲ ನೋಡ್ಕೊಂಡು ಫಸ್ಟ್ ಎಡೆಗೆಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ. ಎತ್ತಿಟ್ಕೊಬಿಟ್ಟು ಆಮೇಲೆ ನಾನು ಉಪ್ಪು ಖಾರ ಎಲ್ಲ ನೋಡ್ಕೊಂಡು ಆಮೇಲೆ ನಾನು ಮತ್ತೆ ಬೇಕು ಅಂದರೆ ಉಪ್ಪೆಲ್ಲ ಆ್ಯಡ್ ಮಾಡ್ಕೊತೀನಿ. ಸರಿ ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಸರಿ ಅಂದ್ಬಿಟ್ಟು ನನ್ನ ಮಕ್ಳಿಬ್ರು ಕೋಡ್ಬಳೆ ಮಾಡ್ಕೊಡಮ್ಮು ಬಾ ಇಬ್ಬರು ಅಂದ್ಬಿಟ್ಟು ನಾನು ಈ ಕಡೆ ನಿಂತ್ಕೊಂಡು ಚಕ್ಲಿ ಎಲ್ಲ ಮಾಡ್ತಾಯಿದ್ನಲ್ಲ, ಇಬ್ಬರಿಗೂ ಮಾಡಿಕೊಡು ಅಂತ ಹೇಳಿದೆ.
ಸ್ವಲ್ಪ ದಪ್ಪ ಮಾಡು, ಸ್ವಲ್ಪ ದಪ್ಪ.
ಇಬ್ಬರು ಮಾಡಿಕೊಡ್ತಾರೆ. ನನ್ನ ಮಕ್ಕಳು ಎಷ್ಟು ಹೆಲ್ಪ್ ಮಾಡ್ತಾಯಿದ್ವು ಗೊತ್ತಾ ನನಗೆ. ಸರಿ ಅಂತ ಈ ಕಡೆ ನಾನು ಕೋಡ್ಬಳೆನೂ ಅದು ಮಾಡಿಕೊಡ್ತಾಯಿದ್ರು ಇಬ್ಬರೂ. ಅದನ್ನೇ ಎಣ್ಣೆಗೆ ಹಾಕ್ಬಿಟ್ಟು ಕ್ಲೀನಾಗಿ ಬೇಯಿಸ್ಕೊತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಮಾತ್ರ ಅಕ್ಕಿ ಹಸಿಟ್ಟು ಮಾತ್ರ ನಾನು ಹೇಳ್ತಾ ಇದ್ದೀನಿ, ನೀವು ತೊಳೆದು ಒಣಗಾಕೊಂಡ್ರೆ ಅಕ್ಕಿ ಹಸಿಟ್ಟನ್ನ ಯೂಸ್ ಮಾಡಿ. ಅಂಗಡಿದೆಲ್ಲ ಗೊತ್ತಿಲ್ಲ ನನಗೆ, ಅಂಗಡಿದೆಲ್ಲ ನಾನು ತಂದು ಯಾವತ್ತೂ ಮಾಡಿಲ್ಲ, ಅದು ಚೆನ್ನಾಗೂ ಇರೋದಿಲ್ಲ. ನೀವೇ ಒಂದು 2-3 ಲೋಟ 4-5 ಲೋಟ ತೊಳೆದ್ಬಿಟ್ಟು ಒಣಗಾಕಿದ್ರೆ 2-3 ದಿವಸ ಚೆನ್ನಾಗಿ ಒಣ್ಕೊಳುತ್ತೆ, ಆಮೇಲೆ ನೀವು ಮಾಡ್ಕೋಬೋದಲ್ವಾ. ಸರಿ ಎಲ್ಲ ಮಾಡ್ಕೊಂಡು ಈ ಕಡೆ ನಿಪ್ಪಟ್ಟು ಸ್ವಲ್ಪ ಮಾಡಿಕೊಂಡೆ, ಈ ಚಕ್ಲಿ ಮತ್ತು ಕೋಡ್ಬಳೆ ಎಲ್ಲ ಮಾಡಿಬಿಟ್ಟು ಎಲ್ಲ ಬಾಕ್ಸಿಗೆ ಎತ್ತಿಟ್ಕೊಂಡೆ. ಇವಾಗ ಬೇಗ ಅಂದ್ಬಿಟ್ಟು ಪಾತ್ರೆ ತೊಳಿತಾ ಇದ್ದೆ. ಈ ಕಡೆ ಮಾಡ್ತಾಯಿದ್ದೆ, ನನ್ನ ಮಗಳು ಬಂದ್ಬಿಟ್ಟು ಒಬ್ಬಳೇ ಬೆಳಗ್ತಾ ಇದ್ಲು ಪಾತ್ರೆನೆಲ್ಲ. ನಾನು ಹೇಳಿದ್ದೀನಿ ಅಮ್ಮ ನಾನು ಬೆಳ್ಕೊಂತೀನಿ ಬಿಡು ಅಂತಂದರೆ, ಅಮ್ಮ ನಿನ್ನ ಕೈ ನೋವಲ್ವ ಬಿಡು ನಾನು ಬೆಳ್ಕೊಡ್ತೀನಿ ಅಂತ ಅಂದ್ಲು. ಅದಕ್ಕೆ ಸ್ವಲ್ಪ ತೊಳೆದ್ಬಿಟ್ಟು ಪಾಪ ಎಷ್ಟೊಂದು ಹಾಕ್ಬಿಟ್ಟಿದ್ದಾಳೆ ಎಲ್ಲದನ್ನು. ಅದಕ್ಕೆ ನೀನು ಸರಿ ನೀನು ಹೋಗು, ನೀನು ಬೆಳಗಿಟ್ಟಿದ್ಯಲ್ಲ ಅವನ್ನೆಲ್ಲ ನಾನು ತೊಳ್ಕೊತೀನಿ ಅಂತ ಅಂದೆ. ಅವಳು ಹೋಗು ಓದ್ಕೊ ಹೋಗು ಅಮ್ಮ ಅಂತ ಹೇಳ್ದೆ. ಸರಿ ಅಂದ್ಬಿಟ್ಟು ಇವಾಗ ನಾನು ಎಲ್ಲ ತೊಳ್ಕೊತಾ ಇದ್ದೀನಿ. ಬೇಕಾದ್ರೆ ಒಂಚೂರು ಅಕ್ಕಿ ಹಸಿಟ್ಟು ಇದೆಯಲ್ಲ ಹೆಂಗೋನೋ ಒಂದೆರಡೆರಡು ರೊಟ್ಟಿ ಹಾಕ್ಕೊಟ್ಬಿಡ್ತೀನಿ ಬಿಡು, ಅದನ್ನೇ ತಿನ್ರಂತೆ ಅಂತ ಅಂದೆ. ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you, bye, good night.